ಸರ್ಕಾರ ಯುವಕರನ್ನ ಗುರುತಿಸಿ ಅವರ ಯೋಗ್ಯತೆಗೆ ತಕ್ಕ ಕೆಲಸವನ್ನ ಕೊಡಬೇಕು. ಅದಕ್ಕಾಗಿಯೇ ಕರ್ನಾಟಕ ಲೋಕಸೇವಾ ಆಯೋಗದ ಮುಖಾಂತರ ಆಗಿಂದಾಗ್ಗೆ ಪರೀಕ್ಷೆಗಳನ್ನು ಕೂಡ ಮಾಡ್ತಾರೆ. ಆದ್ರೆ ಈ ಸರ್ಕಾರ ಕೆಲಸ ಕೊಡೋದ್ರ ಬದಲು ಫ್ರೀಡಂ ಪಾರ್ಕ್ ನಲ್ಲಿ ಕುಳಿತು ನೀವು ಕೆಲಸ ಮಾಡುವಂತ ಪರಿಸ್ಥಿತಿಗೆ ತಂದಿಟ್ಟಿದೆ. ಪ್ರತಿ ಸಾರಿಯೂ ಹೀಗೆ ಆಗ್ತದೆ. ನಾಲ್ಕೈದು ತಿಂಗಳುಗಳ ಮುಂಚೆ ನಿಮ್ಮ ಹಾಗೆ ಪ್ರಿಲಿಮಿನರಿಗೆ ಯಾರ್ಯಾರು ಪರೀಕ್ಷೆಯನ್ನು ಬರೆದಿದ್ರು, ಆಗಲೂ ಕೂಡ ಅವರಿಗೆ ಅನ್ಯಾಯ ಆಗಿದ್ದು, ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಅವರು ಕೂಡ ಹೋರಾಟಗಳನ್ನ ಪ್ರಾರಂಭ ಮಾಡಿದ್ರು. ಅದರಲ್ಲಿ ಅನೇಕರು ನೀವು ಕೂಡ ಇರಬಹುದು. ಆವತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಮತ್ತು ನಾವು ಕೂಡ ಆವತ್ತಿನ ನಿಮ್ಮ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ವಿ. ಭವಿಷ್ಯ ಪದೇ ಪದೇ ತಪ್ಪು ಮಾಡೋದಿಲ್ಲ ಸರ್ಕಾರ ಅಂತ ನಾವು ಅಂದುಕೊಳ್ತೇವೆ. ಆದ್ರೆ ತಪ್ಪು ಮಾಡೋದೇ ಒಂದು ರೀತಿಯ ಅವರ ಕೆಲಸ ಆಗೋಗಿದೆ. ಕಳೆದ ಬಾರಿ ಐವತ್ತೇಳು ಪ್ರಶ್ನೆಗಳು ಕನ್ನಡದಲ್ಲಿ ತಪ್ಪಾಗಿ ಮುದ್ರಿತವಾಗಿದ್ದನ್ನ ಆವತ್ತು ಪರೀಕ್ಷೆ ಬರೆದಿರ್ತಕ್ಕಂಥ ಮಿತ್ರರೆಲ್ಲರೂ ಕೂಡ ವಿರೋಧ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ಸರ್ಕಾರದ ಗಮನ ಸೆಳೆದಿದ್ರು. ಆದ್ರೂ ಕೂಡ ಸರ್ಕಾರ ಅದಕ್ಕೆ ಸೊಪ್ಪಾಕಲಿಲ್ಲ. ಈ ಸಾರಿಯೂ ಕೂಡ ಮೂವತ್ತ ಆರು ಅಥವಾ ಮೂವತ್ತೇಳು ಪ್ರಶ್ನೆಗಳು ತಪ್ಪಾಗಿ ಮುದ್ರಿತವಾಗಿದೆ ಕನ್ನಡದಲ್ಲಿ. ಆದ್ರೆ ಕೆಲವರಿಂದ ನಾನು ಕೇಳ್ಪಟ್ಟೆ, ಯಾರು ಪತ್ರಿಕೆಯನ್ನ ಕನ್ನಡದಲ್ಲಿ ಮಾಡ್ತಾರೋ ಅಥವಾ ಇಂಗ್ಲಿಷ್ನಲ್ಲಿ ಮಾಡ್ತಾರೋ ಅವರ ಹೆಸರು ಜ್ಞಾನೇಂದ್ರ ಕುಮಾರ್ ಅಂತ ನೀವೇ ಮೆನ್ಷನ್ ಮಾಡಿದ್ದೀರಿ. ಬಟ್ ಅವ್ರಿಗೆ ಜ್ಞಾನ ಇದೆಯಾ ಅಂತ ಪರೀಕ್ಷೆ ಮಾಡಬೇಕು ಒಂದ್ಸಾರಿ.